ಯಾವುದೇ ಒಂದು ಕಾಲೇಜನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ನೀವು ಅಲ್ಲಿರುವಂಥ ಎನ್ವಿರಾನ್ಮೆಂಟ್, ಸ್ಟ್ರೆಸ್ಲೆಸ್ Education ಹಾಗೂ ಉಪನ್ಯಾಸಕರ ಒಂದು ಕ್ವಾಲಿಟಿಯನ್ನ ನೋಡಿ ನೀವು ಆ ಒಂದು ಕಾಲೇಜನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ.
ಇವಾಗ ಪ್ರೆಸೆನ್ಸ್ ಇರ್ತಕ್ಕಂಥದ್ದು new resonance P U college ಒಂದು ಕ್ಯಾಂಪಸ್ ಅಲ್ಲಿ ಇದೀನಿ. ಸೊ ನಮ್ ಜೊತೆ ಇರ್ತಕ್ಕಂಥದ್ದು ರಮೇಶ್ ಸರ್. ಇವರು ಹದಿನಾರು ವರ್ಷ ಟೀಚಿಂಗ್ ಫೀಲ್ಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮತ್ತೆ ನೀಟ್ ಮತ್ತೆ ಜೆ ಡಬಲ್ ಇ ಒಂದು ಕೋಚಿಂಗ್ ಸೆಂಟರ್ ಅನ್ನ ತಿಪ್ಟೂರ್ನಲ್ಲಿ ಪ್ರಪ್ರಥಮವಾಗಿ ಪರಿಚಯ ಮಾಡ್ತಕ್ಕಂಥವ್ರು ಇವರೇ, ಮಾಡಿದಂಥವ್ರು ಇವರೇನೆ. ಸೊ ಇವ್ರ ಹತ್ರ ಒಂದಿಷ್ಟು ಈಗ ನೆಕ್ಸ್ಟ್ ಪಿ ಯುಗೆ ಹೋಗ್ತಕ್ಕಂಥ ಆಸಕ್ತಿ ಉಳ್ಳಂತ ವಿದ್ಯಾರ್ಥಿಗಳಿಗೆ ಇವರ ಒಂದು ಸಜೆಷನ್ ಏನ್ ಹೇಳ್ತಾರೆ ಕೇಳೋಣ.
New Resonance P U college ತಿಪ್ಟೂರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಪ್ರಾರಂಭವಾಗ್ತಿರುವಂತಹ ಒಂದು ಹೊಸ P U college Tagore Education Society ವತಿಯಿಂದ ಪ್ರಾರಂಭ ಮಾಡ್ತಾ ಇದೀವಿ.
sir.
ಮಿನಿಮಮ್ ಫೀಸ್ ಸ್ಟ್ರಕ್ಚರ್ ಅಲ್ಲಿ ಮ್ಯಾಕ್ಸಿಮಮ್ ರಿಸಲ್ಟ್ನ ಪ್ರೊವೈಡ್ ಮಾಡುವಂತ ಜವಾಬ್ದಾರಿ ನಮ್ಮ ಸಂಸ್ಥೆ ಮೇಲಿದೆ. ರೂರಲ್ ಬ್ಯಾಕ್ ಗ್ರೌಂಡ್ ಅಲ್ಲಿರುವಂತ ಮಕ್ಕಳಿಗೆ ಅತ್ಯುನ್ನತ ಮಟ್ಟದ Education ನ ಪ್ರೊವೈಡ್ ಮಾಡುವಂತ ಆ, ಒಂದು ಜವಾಬ್ದಾರಿನ ನಮ್ಮ ಸಂಸ್ಥೆ ತಗೊಂತಾ ಇದೆ. P C M B, P C M C S ಕಾಂಬಿನೇಷನ್ಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗೆ ಕಾಮರ್ಸ್ ಅಲ್ಲಿ ಎಸ್ ಇ ಬಿ ಎ ಹಾಗೂ E B S C S ಕಾಂಬಿನೇಷನ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ನಮ್ಮ ಕಾಲೇಜಿನಲ್ಲಿ ಮಿನಿಮಮ್ ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸ್ ಇರುವಂತ ಫ್ಯಾಕಲ್ಟಿಗಳು ಇರ್ತಾರೆ. ಎಲ್ಲ ನಮ್ಮ ಸ್ನೇಹಿತರು ಕೂಡ ಆ, ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಿರುವಂತ ಆ, ಸ್ನೇಹಿತರುಗಳು ನಮಗೆ ಇಲ್ಲಿ ಒಂದು ಬಂದು ಕೋಚಿಂಗ್ನ ಪ್ರೊವೈಡ್ ಮಾಡ್ಕೊಡ್ತಾರೆ ನಿಮಗೆ. ಯಾರು ಜೆ ಡಬಲ್ ಇ ಎಕ್ಸಾಮಿನೇಷನ್ನ ಬರಿಬೇಕು, ನೀಟ್ ಎಕ್ಸಾಮಿನೇಷನ್ನ ತಗೋಬೇಕು ಹಾಗೂ ಸಿ ಎನ ಎಕ್ಸಾಮಿನೇಷನ್ನ ಬರೆದು ಕ್ಲಿಯರ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ, ದಯಮಾಡಿ ನ್ಯೂ ರೆಸೋನೆನ್ಸ್ ಪಿ ಯು ಕಾಲೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಳಿ.
ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಖಂಡಿತ ಕರೆ ಮಾಡಿ. ನನಗೆ ವೈಯಕ್ತಿಕವಾಗಿ ರಮೇಶ್ ಸರ್ ಕೂಡ ನನಗೆ ತುಂಬಾನೇ ಪರಿಚಯ. ಅವರು ಸಿಕ್ಸ್ಟೀನ್ ಇಯರ್ಸ್ ಇಂದ ಈ ಒಂದು ಎಕ್ಸ್ಪೀರಿಯನ್ಸ್ ಇದೆ ಟೀಚಿಂಗ್ ಫೀಲ್ಡ್ ಅಲ್ಲಿ. ಸೊ ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ರೂ ಕೂಡ ಅವರಿಗೆ ಕಾಲ್ ಮಾಡಿ, ಈ ಒಂದು ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ. ನಿಮ್ಗೆ ಏನೇ ಇನ್ಫಾರ್ಮೇಶನ್ಸ್ ಬೇಕಾದ್ರೂ ಕೂಡ ಈ ಒಂದು ಕ್ಯಾಂಪಸ್ಗೆ ಬಂದು ನೀವು ಪಡೆದುಕೊಳ್ಬಹುದು. ನಮಸ್ಕಾರ.